ನೀವು ಸಾಫ್ಟ್ ಡ್ರಿಂಕ್ಸ್, ಸ್ವೀಟ್ ಪ್ರಿಯರ? ನಿಮ್ಮಲ್ಲಿ ಹೆಚ್ಚಬಹುದು ಯೂರಿಕ್ ಆಸಿಡ್. ಇದರಿಂದ ಕಿಡ್ನಿ ಸ್ಟೋನ್, ಗೌಟ್ ಬರಬಹುದು. ನಾವೆಲ್ಲರೂ ಇಷ್ಟಪಟ್ಟು ಸೇವಿಸುವ ಸಾಫ್ಟ್ ಡ್ರಿಂಕ್ಸ್, ಸ್ವೀಟ್ಗಳಲ್ಲಿ ಸಕ್ಕರೆ ಅಂಶ ಅಧಿಕ ಪ್ರಮಾಣದಲ್ಲಿ ಇರೋದ್ರಿಂದ ಅದು ದೇಹದಲ್ಲಿ ಯೂರಿಕ್ ಆಸಿಡ್ ಅಂಶವನ್ನು ಹೆಚ್ಚಿಸುತ್ತೆ. ಅಲ್ಲದೆ ಯೂರಿಕ್ ಆಮ್ಲದ ಪ್ರಮಾಣವನ್ನೂ ಏರುಪೇರು ಮಾಡುತ್ತೆ. ಇದರಿಂದ ಜನರಲ್ಲಿ ಕಿಡ್ನಿ ಸ್ಟೋನ್, ಗೌಟ್ ಸಮಸ್ಯೆ ಹೆಚ್ಚಾಗ್ತಿದೆ. ಇಲ್ಲಿ ಗಮನಿಸಬೇಕಾದ ಒಂದು ಅಂಶ ಏನು ಗೊತ್ತಾ? ಇತ್ತೀಚಿನ ದಿನಗಳಲ್ಲಿ ಈ ಯೂರಿಕ್ ಆಸಿಡ್ ಸಮಸ್ಯೆ ಹೆಚ್ಚಾಗಿ ಪುರುಷರನ್ನ ಕಾಡ್ತಾ ಇದೆ. ಈ ಅಂಶವನ್ನು ಆರೋಗ್ಯ ಇಲಾಖೆಯೇ ವರದಿ ಮಾಡಿದೆ. ವಿಷವಾಗ್ತಿದೆ ಪ್ಯೂರಿನ್ ಪ್ರೋಟೀನ್. ನಮ್ಮ ದೇಹದಲ್ಲಿ ನಡೆಯುವ ಪ್ರತಿಯೊಂದು ಪ್ರಕ್ರಿಯೆಯು ನಮ್ಮ ಆರೋಗ್ಯದ ಸೂಚಕವಾಗಿದೆ. ದೇಹದಿಂದ ಹೊರಬೀಳುವ ಮೂತ್ರ ಸಹ ನಮ್ಮ ಆರೋಗ್ಯದ ಸ್ಥಿತಿಗತಿಯನ್ನು ಹೇಳುತ್ತೆ. ಸಾಮಾನ್ಯವಾಗಿ ದೇಹದಲ್ಲಿ ಯೂರಿಕ್ ಆಸಿಡ್ ಪ್ರತಿ ಡಿ ಎಲ್ಗೆ ತ್ರೀ ಪಾಯಿಂಟ್ ಫೈವ್ ಮೂರು ಪಾಯಿಂಟ್ ಐದರಿಂದ ಏಳು ಪಾಯಿಂಟ್ ಎರಡು ಮಿಲಿಗ್ರಾಂವರೆಗೆ ಇರುತ್ತದೆ. ಒಂದು ವೇಳೆ ಇದಕ್ಕಿಂತ ಹೆಚ್ಚಾದರೆ ಅದನ್ನು ಯೂರಿಕ್ ಆಸಿಡ್ ಸಮಸ್ಯೆ ಅಂತ ಕರೆಯಲಾಗುತ್ತೆ. ಇದಕ್ಕೆ ಮುಖ್ಯ ಕಾರಣ ದೇಹದಲ್ಲಿ ಇರುವ ಪ್ಯೂರಿನ್ ಎಂಬ ಪ್ರೋಟೀನ್. ಪ್ಯೂರಿನ್ ಎಂಬ ಪ್ರೋಟೀನ್ ಯುಕ್ತ ರಾಸಾಯನಿಕಗಳು ದೇಹದಲ್ಲಿ ವಿಭಜನೆಯಾದಾಗ ಅದು ಯೂರಿಕ್ ಆಮ್ಲವಾಗಿ ರೂಪುಗೊಳ್ಳುತ್ತದೆ. ಇದು ದೇಹದ ಸಾಮಾನ್ಯ ತ್ಯಾಜ್ಯ ಉತ್ಪನ್ನವಾಗಿದೆ. ಯೂರಿಕ್ ಆಮ್ಲವು ಒಂದು ನಿರ್ದಿಷ್ಟ ಮಿತಿಯನ್ನು ಮೀರಿದ್ರೆ ಸಂಧಿವಾತದ ಸಮಸ್ಯೆ, ಮೂತ್ರಪಿಂಡದ ವೈಫಲ್ಯದಂಥ ಸಮಸ್ಯೆಗಳಿಗೆ ಕಾರಣವಾಗುತ್ತೆ. ಅಲ್ಲದೆ ಹೈಪರ್ ಯುರಿಸೇಮಿಯಾ ಕೂಡ ಸಂಭವಿಸುತ್ತೆ. ಹೈಪರ್ ಯುರಿಸೇಮಿಯಾವು ಕೀಲು ನೋವು ಹಾಗೂ ಮೂತ್ರಪಿಂಡದ ಕಲ್ಲುಗಳನ್ನು ಉಂಟು ಮಾಡುತ್ತೆ. ಇನ್ನು ಕೆಂಪು ಮಾಂಸ, ಚಿಪ್ಪು ಮೀನು ಹಾಗೂ ಆಲ್ಕೋಹಾಲ್ನಂಥ ಆಹಾರಗಳಲ್ಲಿ ಯೂರಿಕ್ ಆಸಿಡ್ ಅಂಶ ಜಾಸ್ತಿ ಇರುತ್ತೆ. ಅದರಲ್ಲೂ ಆಲ್ಕೋಹಾಲ್ನಲ್ಲಿ ಈ ಅಂಶ ಹೆಚ್ಚಿರೋದ್ರಿಂದ ಈ ಸಮಸ್ಯೆ ಮಹಿಳೆಯರಿಗಿಂತ ಹೆಚ್ಚು ಪುರುಷರಲ್ಲಿ ಕಾಣಿಸಿಕೊಳ್ಳುತ್ತೆ. ಈ ಸಮಸ್ಯೆಗೆ ಪರಿಹಾರ ಏನು? ಸಾಮಾನ್ಯವಾಗಿ ಕೆಲಸದ ಧಾವಂತದಲ್ಲಿ ಪುರುಷರು ದೇಹದ ಆರೋಗ್ಯದ ಕುರಿತು ಕಾಳಜಿ ವಹಿಸೋದಿಲ್ಲ. ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಕೂಡ ಸೇವಿಸೋದಿಲ್ಲ. ಸಾಕಷ್ಟು ನೀರು ಕುಡಿಯೋದ್ರಿಂದ ರಕ್ತದಲ್ಲಿನ ಯೂರಿಕ್ ಆಮ್ಲವು ದುರ್ಬಲಗೊಳ್ಳುತ್ತೆ. ದೇಹದಲ್ಲಿ ನೀರಿನಾಂಶ ಹೆಚ್ಚುವುದರಿಂದ ಮೂತ್ರಪಿಂಡದ ಆರೋಗ್ಯ ಸುಧಾರಿಸಲು ಸಹಾಯ ಮಾಡುತ್ತೆ ಮತ್ತು ದೇಹದಿಂದ ಯೂರಿಕ್ ಆಮ್ಲವನ್ನು ತಡೆರಹಿತವಾಗಿ ಹೊರಹಾಕಲು ಸಹಕಾರಿಯಾಗುತ್ತದೆ. ಒಂದು ವೇಳೆ ದೇಹದಲ್ಲಿ ಯೂರಿಕ್ ಆಸಿಡ್ ಪ್ರಮಾಣ ಹೆಚ್ಚಿದೆ ಅಂತ ತಿಳಿದ್ರೆ ಪಾಲಕ್ ಸೊಪ್ಪು, ಆಲ್ಕೋಹಾಲ್, ಮಾಂಸ, ಸಿಹಿ ತಿಂಡಿ, ಸಾಫ್ಟ್ ಡ್ರಿಂಕ್ಸ್ ಅನ್ನು ತ್ಯಜಿಸೋದು ಉತ್ತಮ. ಒಟ್ಟಾರೆ ಹೇಳೋದಾದ್ರೆ ನಾರಿನಾಂಶ ಹೆಚ್ಚಿರುವ ಆಹಾರಗಳ ಸೇವನೆಯು ಯೂರಿಕ್ ಆಮ್ಲವನ್ನು ಕಡಿಮೆ ಮಾಡುವುದಷ್ಟೇ ಅಲ್ಲದೆ ವಿಟಮಿನ್ ಸಿ ಯುಕ್ತ ಆಹಾರಗಳು ಕೂಡ ಯೂರಿಕ್ ಆಸಿಡ್ ಅನ್ನು ಕಡಿಮೆಗೊಳಿಸಿ ದೇಹವನ್ನು ಆರೋಗ್ಯವಾಗಿರಿಸುತ್ತೆ. ಹಾಗಾಗಿ ಆಹಾರವೇ ಔಷಧಿಯಾಗಿ ಸೇವಿಸಬೇಕೇ ಹೊರತು ಔಷಧಿಗಳನ್ನು ಆಹಾರವಾಗಿ ಅಲ್ಲ. ಉತ್ತಮ ಆಹಾರ ಸೇವಿಸಿ ಆರೋಗ್ಯಕರ ಬದುಕು ಸಾಗಿಸಿ. Akshata Hegde, Health Bureau, Vijaya Times.